ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ತಿಂಡಿಗೆ ಅವಲಕ್ಕಿ ಉಪ್ಪಿಟ್ಟು ಹಾಗೆ ಕ್ಯಾರೆಟ್ ಹಲ್ವಾ ಮಾಡಿ, ಹಲ್ವಾನೂ ಕೂಡ ರೆಡಿ ಇದೆ. ಸೊ ಇದನ್ನೆಲ್ಲ ಮುಗಿಸಿ ತಿಂದು ಇವತ್ತಿನ ಕೆಲಸ ಏನಂತ ಅಂದರೆ ಯಾವ ಥರ ಇದೆ ನೋಡಿ. ಸೊ ಇದನ್ನೆಲ್ಲ ರೆಡಿ ಮಾಡಬೇಕು. ರೆಡಿ ಮಾಡೋದಕ್ಕಿಂತ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಸೊ ಒಂದು ಸಲ ಇದು ಕ್ಲೀನ್ ಮಾಡಿದ್ಮೇಲೆ ಯಾವ ಥರ ಬರುತ್ತೆ ಇವತ್ತಿನ ಟಾಸ್ಕ್ ಫ್ರಿಡ್ಜ್ ಕ್ಲೀನ್ ಮಾಡೋದು. ಮತ್ತು ಇನ್ನೊಂದು ಸ್ವಲ್ಪ ಮನೆ ಕೆಲಸಗಳನ್ನ ಮುಗಿಸ್ತೀನಿ. ಬೆಣ್ಣೆ, ಪನ್ನೀರು, ಏನು ಚೀಸು ಏನೇನೋ ತುಂಬಿದ್ದೀನಿ. ಆ್ಯಂಡ್ ಇದರಲ್ಲೂ ಎಲ್ಲ ಖಾಲಿ ಇದೆ. ಆ್ಯಂಡ್ ಸೀಡ್ಸ್ ಎನಿ ಟೈಮ್ ಸ್ಟಾಕಲ್ಲೇ ಇರುತ್ತೆ ಮನೇಲಿ, ಇಲ್ಲೂ ಅದೇ ಇದೆ. ಸೊ ಇದನ್ನೆಲ್ಲ ಇವತ್ತೊಂದು ಸ್ವಲ್ಪ ಆರ್ಗನೈಸ್ ಮಾಡ್ತೀನಿ ಇವತ್ತಿನ ವಿಡಿಯೋನಲ್ಲಿ. ರೆಡಿ ಮಾಡಿದ್ಮೇಲೆ ಯಾವ ಥರ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಕ್ಲೀನ್ ಮಾಡಿ. ಫ್ರಿಡ್ಜಲ್ಲಿರೋ ಐಟಮ್ಸ್ ಎಲ್ಲ ಒಂದು ಟಬ್ಗಿಟ್ಬಿಟ್ಟು ಆಚೆ ಇಟ್ಟಿದ್ದೀನಿ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ. ಸೊ ಒಂದು ಸ್ವಲ್ಪ ಹೊತ್ತು ನೀರು ಹಾಕಿಬಿಟ್ಟಿರ್ತೀನಿ. ಅಂದರೆ ಇದೇನು ಸ್ವಲ್ಪ ಅಂಟಂಟು ಥರ ಅಂಟ್ಕೊಂಡಿರುತ್ತೆ, ಐಟಮ್ಸ್ ಎಲ್ಲ ಇಡ್ತಿರ್ತೀವಲ್ವ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನೀರು ಹಾಕಿಬಿಟ್ಟು ಆಮೇಲೆ ಸ್ಕ್ರಬ್ ಮಾಡಿ ಒರೆಸ್ಬಿಟ್ಟು ಜೋಡಿಸ್ತೀನಿ. ಸೊ ಅಷ್ಟೊತ್ತಿಗೆ ಕೆಲವೊಂದು ಐಟಮ್ಸ್ ಎಕ್ಸ್ಪೈರಿ ಡೇಟ್ ಎಲ್ಲ ಚೆಕ್ ಮಾಡಬೇಕು. ಯಾಕಂದರೆ ಒಂದೊಂದ್ಸಲ ಐಟಮ್ ತಗೊಂಡು ಬಂದು ಇಟ್ಟಿರ್ತೀವಲ್ವ, ಸೊ ಅದು ಹೆಂಗೆ ಅಂತ ಅಂದರೆ ನೋಡಿರಲ್ಲ, ಟೈಮ್ ಆಗಿರುತ್ತೆ. ಸೊ ಆ ಥರದ್ದು ಪ್ಯಾಕೆಟ್ಸೇ ಜಾಸ್ತಿ ಇದೆ. ಸೊ ಒಂದು ಸಲ ನಾನು ಚೆಕ್ ಮಾಡ್ತೀನಿ ಯಾವುದಾದ್ರೂ ಎಕ್ಸ್ಪೈರಿ ಡೇಟ್ ಆಗಿದೆಯಾ ಅಂತ. ಸೊ ಅದನ್ನೆಲ್ಲ ಡಸ್ಟ್ಬಿನ್ಗೆ ಹಾಕಬೇಕು. ಸೊ ಇದೊಂಥರ ನನ್ನ ನೆಲದ ಮೇಲೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಇವಾಗ ಇದನ್ನು ಒಂದು ಕಾಟನ್ ಬಟ್ಟೆನಲ್ಲಿ ಒರೆಸ್ಬಿಟ್ರೆ ಬಾಕ್ಸ್ಗಳೆಲ್ಲ ರೆಡಿ ಆಯಿತು. ಫ್ರಿಡ್ಜು ಕ್ಲೀನ್ ಆಯಿತು. ಸೊ ಇವಾಗ ಇದರಲ್ಲಿರೋ ತೆಗ್ದಿದ್ನಲ್ವ, ಸೊ ಅದೆಲ್ಲ ಒಂದ್ಸಲ ಚೆಕ್ ಮಾಡ್ತೀನಿ ಯಾವ್ದು ಬೇಕು ಯಾವ್ದು ಬೇಡ ಅಂಥೇಳಿ. ಆ್ಯಂಡ್ ಇದೊಂದೇನೋ ಹೋಗ್ತಾಯಿಲ್ಲ, ಅಂದರೆ ಇದು ಕರೆ ಹಿಡ್ಕೊಂಡ್ಬಿಟ್ಟಿದೆ, ಹೋಗ್ತಿಲ್ಲ. ಸೊ ರಿಮೈನಿಂಗ್ ಎಲ್ಲ ನೀಟಾಗಿ ಕ್ಲಿಯರ್ ಆಗಿದೆ. ಸೊ ಒಂದ್ಸರಿ ಪ್ರಾಡಕ್ಟ್ಸ್ ಚೆಕ್ ಮಾಡಿ, ಸೊ ಇದಕ್ಕೇನೇನು ಜೋಡಿಸಿದ್ದೆ ಅದೆಲ್ಲ ಜೋಡಿಸ್ಬಿಟ್ಟು ಒಂದು ವೀಡಿಯೋ ಮಾಡ್ತೀನಿ ಹೇಗೆ ಫೈನಲಿ ರೆಡಿ ಮಾಡಿದ್ದೀನಿ ಅಂತ. ಸೊ ನೋಡಿ, ಎಲ್ಲ ಕಂಪ್ಲೀಟ್ ತೆಗೆದ್ಬಿಟ್ಟಿದ್ದೀನಿ. ಸೊ ಇದೆಲ್ಲ ಇವಾಗ ಒಂದು ಕಾಟನ್ ಬಟ್ಟೆನಲ್ಲಿ ಸ್ವಲ್ಪ ವೆಟ್ ಮಾಡಿ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಮೇಯ್ನು ಫ್ರಿಡ್ಜ್ ಕ್ಲೀನ್ ಮಾಡುವಾಗ ಫ್ರಿಡ್ಜ್ನ ಸ್ವಿಚ್ನ ಆಫ್ ಮಾಡಿ ಎಲ್ಲ ಐಟಮ್ಸ್ನ ತೆಗೀರಿ. ಸೊ ನೀರೇನಾದರೂ ಹಾಕ್ಕೊಂಡು ಒಂದು ಸ್ವಲ್ಪ ಒರೆಸ್ಕೊಳ್ತೀರಾ ಏನೋ ಆಗಿದೆ ಅಂತ ಹೇಳಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗೋದು ಬೇಡ. ಸೊ ಒನ್ಸ್ ನೀವು ಫ್ರಿಡ್ಜ್ ಕ್ಲೀನ್ ಮಾಡ್ಕೊಬೇಕಾದ್ರೇ ಸ್ವಿಚ್ ಆಫ್ ಮಾಡಿ ಆಮೇಲೆ ಐಟಮ್ಸ್ ಎಲ್ಲ ರಿಮೂವ್ ಮಾಡಿ. ಸೊ ಇದನ್ನು ಕ್ಲೀನ್ ಮಾಡಿಬಿಡ್ತೀನಿ ಇವಾಗ. ಫೈನಲಿ ಕ್ಲೀನ್ ಆಯಿತು. ಸೊ ಇಲ್ಲಿ ಬಂದು ಇದು ಪಲಾವ್ಗೆ ಒಗ್ಗರಣೆಗೆ ಅಂತ ಕ್ಯೂಬ್ಸ್ ಥರ ತೊಗೊಂಡಿದ್ದೀನಿ. ಸೊ ಅದು <laughs> ಚೆನ್ನಾಗಿರುತ್ತೆ ಒಗ್ಗರಣೆಗೆ. ಸೊ ಇವಾಗ ಇನ್ನೊಂದು ಈರುಳ್ಳಿ ಖಾಲಿ ಇದೆ, ಅಂದರೆ ಇಲ್ಲಿಗೆ ಮತ್ತೆ ಸೊಪ್ಪು ತೊಗೊಂಡು ಬಂದಿದ್ದೀನಿ, ಅದನ್ನು ಸ್ವಲ್ಪ ಸೋಸಿ ಬಾಕ್ಸ್ಗೆ ಹಾಕಿಡಬೇಕು. ಸೊ ಇದು ಕೂಡ ಸೊಪ್ಪು ಮತ್ತು ಒಂದು ತರಕಾರಿ ಇದರಲ್ಲಿ ಇಟ್ಟಿದ್ದೀನಿ. ಸೊ ಇನ್ನು ಲಾಸ್ಟಿಗೆ ಬಂತು ಅಂದರೆ ರೇರಾಗಿ ಯೂಸ್ ಮಾಡೋವಂಥದ್ದು ಮತ್ತು ಆಚೆ ಇಟ್ಟರೆ ಹುಳ ಆಗುತ್ತೆ ಅಂಥೇಳಿ ಇದನ್ನು ಆಲ್ಮೋಸ್ಟ್ ನಮ್ಮ ಮನೇಲಿ ಇರುವೆ ಸ್ವಲ್ಪ <laughs> ಜಾಸ್ತಿ. ಸೊ ಹಂಗಾಗಿ ಎಲ್ಲ ಐಟಮ್ಸು ಇದು ಲಾಸ್ಟ್ ಬಾಕ್ಸಲ್ಲಿದೆ. ಆ್ಯಂಡ್ ಈ ಕಾರ್ನರಲ್ಲಿ ಸೊ ಪ್ಯೂರ್ ವೆಜಿಟೇರಿಯನ್. ಸೊ ಇಲ್ಲೇನು ಎಗ್ ಇಡಲ್ಲ, ಸೊ ಬೇರೆ ಏನಾದರೂ ತಂದಾಗಿಡೋದಕ್ಕೆ ಸ್ಪೇಸ್. ಇದೆರಡೂ ಬಾಕ್ಸ್ ಖಾಲಿದೆ. ಆ್ಯಕ್ಚುಲಿ ಇದೆರಡೂ ಫಿಲ್ ಇತ್ತು. ಸೊ ಕ್ಲೀನ್ ಮಾಡಿದ್ಮೇಲೆ ಇದೆರಡು ಬಾಕ್ಸ್ ಖಾಲಿದೆ. ಆ್ಯಂಡ್ ಈ ಕಡೆ ಬಂದರೆ ಒಂದು ಸೋಯಾ ಸಾಸು ಮತ್ತು ವಿನಗರು. ಕೆಲವೊಂದು ಸೀಡ್ಸ್ ಓಪನ್ ಆಗಿರೋ ಪ್ಯಾಕೆಟ್ಸ್ ಇಲ್ಲೇ ಇದೆ. ದ್ರಾಕ್ಷಿ ಇದು ಮತ್ತು ಇದು ಬಂದುಬಿಟ್ಟು ಸೂಪ್ಗಳು ಮಾಡ್ಕೊಳ್ಳೋಕ್ಕೆ ಅಂತ ತೊಗೊಂಡು ಬಂದಿರೋ ಪೌಡರ್ಸ್ನ ಇಲ್ಲಿಟ್ಟಿದ್ದೀನಿ. ಆ್ಯಂಡ್ ಒಂದು ಪುಳಿಯೋಗರೆ ಪೌಡರ್, ಅಂದರೆ ಓಪನ್ ಆಗಿರೋದನ್ನೆಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಸೊ ಇನ್ನು ಲಾಸ್ಟ್ ರೋ ಬಂತು ಅಂದರೆ ಇದರಲ್ಲೂ ಅಷ್ಟೇ ಕೆಲವೊಂದು ಓಪನ್ ಆಗಿರೋ ಪಾಕೆಟ್ಸ್ನ ಇದಕ್ಕಿಟ್ಟಿದ್ದೀನಿ. ಇದ್ರ ಜೊತೆ ಏನಾದರೂ ಇಟ್ಟು ಅಂತ ಹೇಳಿದ್ರೆ ಪೂರ್ತಿ ಮತ್ತೆ ಮಿಕ್ಸ್ ಆಗುತ್ತೆ, ಪುನಃ ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಓಪನ್ ಆಗಿರೋ ಪ್ಯಾಕೆಟ್ಸ್ನ ಈ ಥರ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಈವ್ನಿಂಗ್ ಟೈಮಿಗೆ ಒಳ್ಳೆ ಸ್ನ್ಯಾಕ್ಸು. ಸೊ ಹಂಗಾಗಿ <laughs> ಇದ್ರದ್ದು ಯಾವಾಗಲೂ ಸ್ಟೋರೇಜ್ ಜಾಸ್ತಿನೇ ಇರುತ್ತೆ ನಮ್ಮ ಮನೇಲಿ. ಬಂದು ಕುಕ್ಕರ್ಗೆ ಹಾಕಿದೆ, ಒಂದು 2 ನಿಮಿಷಕ್ಕೆ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಸೊ ಇಲ್ಲೂ ಸ್ವಲ್ಪ ಡ್ರೈ ಫ್ರೂಟ್ಸ್ ಇದೆ, ಬಾದಾಮಿ ಮತ್ತು ಅಂಜೂರ. ಸೊ ಇವತ್ತಿನ ಪ್ರೆಸೆಂಟು ಫ್ರಿಡ್ಜಿಂದ ಒಂದು ಕೆಲಸ ಮುಗಿಸಿದ್ದೀನಿ. ಸೊ ಇದಕ್ಕಿನ್ನೂ ಒಂದು 2-3 ಬಾಕ್ಸ್ ಬರುತ್ತೆ. ಸೊ ಅದು ಸೊಪ್ಪೆಲ್ಲ ತಂದಿದ್ದೀನಲ್ಲ, ಅದು ಕ್ಲೀನ್ ಮಾಡಿ ಇಡಬೇಕು. ಕ್ಲೀನ್ ಮಾಡಿ ಇಟ್ಮೇಲೆ ಇನ್ನೇನಿದೆ ಅಂತ ನೋಡುವ. ಇದಾದಮೇಲೆ ಟಿವಿಲಿ ಕೋಟಿಗೊಬ್ಬ 3 ಮೂವಿ ಹಾಕಿದರು. ಸೊ ಅದನ್ನು ನೋಡ್ತಾ ಬಟಾಣಿ ತೊಗೊಂಡು ಬಂದಿದ್ದೆ, ಪೀಸ್ ಪಲಾವ್ ಮಾಡೋಣ ಅಂತ ಹೇಳಿ, ಅಥವಾ ತರಕಾರಿ ಪಲಾವ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ಸೀಸನ್ ಅಲ್ವಾ. ಸೊ ಹಾಗಾಗಿ ಇವಾಗ ಇದನ್ನು ಬಿಡಿಸಿಟ್ಟೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಮೂವಿ ನೋಡಿಕೊಂಡು. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you guys.